ಏರ್ಪಡಿಸಿ ಈಗಾಗಲೇ ಪುಷ್ಪಾರ್ಚನೆ ಮಾಡಿದ್ದೀವಿ. ಸ್ನೇಹಿತರೆ, ಶ್ರೀನಿವಾಸ್ ಪ್ರಸಾದ್ ಅವರು ಅಂದರೆ ಸಾಮಾಜಿಕ ಅಧಿಕಾರ, ಸಾಮಾಜಿಕ ಚಿಂತಕ. ಶ್ರೀನಿವಾಸ್ ಪ್ರಸಾದ್ ಅಂದರೆ ಸಮಾಜ ಸುಧಾರಕ, ರಾಜಕೀಯ ಮುತ್ಸದ್ದಿ. ನಾವಾದರೂ ಸೀನಣ್ಣವ್ರಿಗೆಲ್ಲ ಹೆಚ್ಚಾಗಿ ತಿಳಿದಿದ್ದಾರೆ. ನಾವು ಜಯಕುಮಾರ್ ಅವ್ರ ಒಡನಾಟದ ಜೊತೆಗೆ ಶ್ರೀನಿವಾಸ್ ಪ್ರಸಾದ್ ಸಾಹೇಬ್ರ ಒಡನಾಟನ ನೋಡಿದ್ವಿ. ಆಗ್ತಾನೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಅವರು ಶ್ರೀನಿವಾಸ್ ಪ್ರಸಾದ್ ಅವರು ಯಾವ ಪಕ್ಷದಲ್ಲೂ ಕೂಡ ಅವ್ರು ಹೇಳ್ತಾರೆ ಸ್ವಾಭಿಮಾನಿ ಚಕ್ರವರ್ತಿ ಅಂತ. ಅವ್ರು ಯಾವ ಪಕ್ಷದಲ್ಲೂ ಕೂಡ ಅವ್ರ ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ ಆ ಪಕ್ಷನ ತ್ಯಜಿಸಿ ತನ್ನ ಸ್ವಾಭಿಮಾನದ ಏನು ಅನ್ನೋದನ್ನು ತೋರಿಸಿದಂಥ ವ್ಯಕ್ತಿ ಶ್ರೀನಿವಾಸ್ ಪ್ರಸಾದ್ ಅವರು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಕಾಂಗ್ರೆಸ್ಸಿಂದ ಅವ್ರಿಗೆ ಸ್ವಾಭಿಮಾನಕ್ಕೆ ಧಕ್ಕೆ ಆಯಿತು ಅಂತೇಳಿ ಅವತ್ತು ನಮ್ಮ ಜನತಾದಳಕ್ಕೆ ಸಪೋರ್ಟ್ ಮಾಡಿದ್ರು. ಅವತ್ತು ಜನತಾದಳಕ್ಕೆ ಸಪೋರ್ಟ್ ಮಾಡಿದಾಗ ಇಡೀ ಮೈಸೂರು ಚಾಮರಾಜನಗರ ಜಿಲ್ಲೆಯಲ್ಲಿ ಜನತಾದಳದ ಇವರೇ ಗೆದ್ದರು. ಅವತ್ತು ಜನತಾದಳದ ಶಾಸಕರೇ ಇರ್ತಂಥ ಶಕ್ತಿ ಅಂದರೆ ಅವರು ಯಾವ ಥರ ಅವರ ಶಕ್ತಿ ಇತ್ತು ಅನ್ನೋಕ್ಕೆ ಅವತ್ತು ಇರ್ಬೋದು. ಅದಾದ ನಂತರ ಕಾಂಗ್ರೆಸ್ ಪಕ್ಷದಿಂದ ಅವ್ರಿಗೆ ಟಿಕೆಟ್ ಸಿಗಲ್ಲ, ಸ್ವತಂತ್ರ ಅಭ್ಯರ್ಥಿ ನಿಲ್ತಾರೆ. ಸ್ವತಂತ್ರ ಅಭ್ಯರ್ಥಿ ನಿಂತು ಏನಾದ್ರು ಬಹುಶಃ ಕರ್ನಾಟಕದಲ್ಲಿ ಇಷ್ಟು ಲೀಡ್ಗಳನ್ನ ಒಂದು ಲಕ್ಷ ಚಿಲ್ಲರೆ ಮತಗಳನ್ನ ತಗೋತಾರೆ ಅವರು. ಅವತ್ತು ಸೋತರು ಕೂಡ ಶ್ರೀನಿವಾಸ್ ಪ್ರಸಾದ್ ಅಂದ್ರೇನು ಅನ್ನೋದು ಒಂದು ಶಕ್ತಿ ಅನ್ನೋದನ್ನು ಅವರು.